Hi hello friends, welcome back to my channel middle class lifestyle. ಇವತ್ತಿನ ವ್ಲಾಗ್ನ ಬೆಳಗ್ಗೆನೇ ಶುರು ಮಾಡಿದ್ದೀನಿ. ನಾಳೆ nagarapanchami ಬೇರೆ ಇದೆ, ಹಾಗಾಗಿ ಇವತ್ತಿನ ದಿನ ಸ್ವಲ್ಪ ತಯಾರಿ ಕೂಡ ಮಾಡ್ಕೊಳ್ಬೇಕು. ಬೇಗ ಬೇಗ ತಿಂಡಿ ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸಿ ನನ್ನ ಹಸ್ಬೆಂಡ್ನ ಹಾಗೆ ಮಗನ್ನ ಕಳಿಸ್ಕೊಟ್ರೆ ಆಮೇಲೆ ಫ್ರೀಯಾಗಿ ಸ್ನಾನ ಮಾಡಿಕೊಂಡು ಎಲ್ಲ ಕೆಲಸಗಳನ್ನ ಮಾಡ್ಕೋಬೋದು ಅಂತ ಬೇಗ ಇವತ್ತು ಟಿಫನ್ ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ದೋಸೆ. ನಾನು ರೆಡಿ ಮಾಡುವಂಥ ಈ ಇಡ್ಲಿ ಹಿಟ್ಟಲ್ಲಿ ಒಂದು ಮೂರ್ನಾಲ್ಕು ಥರದ ದೋಸೆನ ಮಾಡ್ಕೊಳ್ಬೋದು. ಸೆಟ್ ದೋಸೆ, ಪ್ಲೈನ್ ದೋಸೆ, ಮಸಾಲೆ ದೋಸೆ, ಹಾಗೆ ಈರುಳ್ಳಿ ದೋಸೆ, ಪಡ್ಡು ಕೂಡ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ನನ್ನ ಮಗನ ಬಾಕ್ಸ್ಗೆ ನಾನು ಸೆಟ್ ದೋಸೆ ಮಾಡಿ ಹಾಕಿದ್ದೀನಿ, ಯಾಕಂದರೆ ಮಧ್ಯಾಹ್ನಕ್ಕೆ ಸಾಫ್ಟಾಗಿರುತ್ತೆ ಅಂತ. ಇನ್ನು ಇವಾಗ ಬ್ರೇಕ್ಫಾಸ್ಟ್ ತಿನ್ನೋದಕ್ಕೆ ಅಂತ ಪುಡಿ ದೋಸೆ ಅಂದರೆ ಅದ್ರ ಮೇಲೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಎಲ್ಲ ಮಾಡಿದ್ನಲ್ಲ, ಅದನ್ನು ಹಾಕಿ ಮಸಾಲೆ ದೋಸೆ ಥರ ಕೊಡ್ತಾಯಿದ್ದೀನಿ. ಇಡ್ಲಿ ಹಿಟ್ಟು ರುಬ್ಬಿಸುವಾಗ ಸ್ವಲ್ಪ ಕಡಲೆಬೇಳೆ, ಒಂದು ಸ್ವಲ್ಪ ಸ್ವಲ್ಪ ಹೆಸ್ರುಬೇಳೆ ಹಾಕಿದ್ರೆ ಕಲರ್ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಈ ಸಲ ಹಾಕೋದು ಮರ್ತೋಗಿದ್ದೆ, ಹಾಗಾಗಿ ಸ್ವಲ್ಪ ಕಲರ್ ಕಡಿಮೆ ಆಗಿದೆ ಅಷ್ಟೇ. ಬೆಳಗ್ಗೆನೇ ವಾಕಿಂಗೆಲ್ಲ ಮುಗಿಸ್ಕೊಂಡು ಬಂದು ದೋಸೆ ಹಿಟ್ಟಿದ್ರಿಂದ ಬೇಗನೆ ಚಟ್ನಿ ಹಾಗೆ ಪಲ್ಯ ಮಾಡಿ ನನ್ನ ಮಗನ ಕಳಿಸ್ಕೊಟ್ಟೆ. ಅನಂತರ ನಾನಿವಾಗ ತಿಂಡಿ ತಿಂತಾಯಿದ್ದೀನಿ. ನನ್ನ ಹಸ್ಬೆಂಡು ಕೂಡ ಬ್ರೇಕ್ಫಾಸ್ಟ್ ಆಗಿದೆ, ಅವ್ರು ಇವಾಗ ಹೊರಡ್ತಾ ಇದ್ದಾರೆ. ಇನ್ನು ದೋಸೆಗೆ ಇವತ್ತು ಚಟ್ನಿ, ಆಲೂಗಡ್ಡೆ ಪಲ್ಯದ ಜೊತೆ ಸಾಗು ಕೂಡ ಇದೆ. ಯಾಕಂದರೆ ನಿನ್ನೆ ಇಡ್ಲಿಗೋಸ್ಕರ ಮಾಡಿದ್ದೆ ಸಾಗು, ಅದೇ ಇನ್ನು ಸ್ವಲ್ಪ ಇತ್ತು, ಅದನ್ನು ಫ್ರಿಡ್ಜಲ್ಲಿ ಹಾಗೆ ಎತ್ತಿಟ್ಟಿದ್ದೆ. ಬಿಸಿ ಮಾಡಿ ಅದನ್ನು ಕೂಡ ವೇಸ್ಟ್ ಆಗುತ್ತೆ ಅಂತ ಹಾಕೊಂಡು ತಿಂತಾಯಿದ್ದೀವಿ. ದೋಸೆಗೂ ಕೂಡ ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್. ಇಲ್ಲಿ ನನ್ನ ಹಸ್ಬೆಂಡ್ ಟೀ ಕೂಡ ಅದ್ರ ಜೊತೆ ಇಟ್ಬಿಟ್ಟು ತೋರಿಸು ಅಂತ ಟೀ ಅವ್ರಿಗೆ ಅಂತ ಇಟ್ಟಿದ್ನಲ್ಲ, ಅದನ್ನು ತೊಗೊಂಡು ಬಂದು ಇಟ್ಟಿದ್ದಾರೆ. ಪ್ರತಿದಿನ ತಿಂಡಿ ಆದಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಟೀ ಕುಡಿಯೋವಂಥ ಅಭ್ಯಾಸ. ಇವತ್ತು ತಿಂಡಿ ತಿಂತಾ ಇರುವಾಗಲೇ ಟೀ ಕೊಟ್ಟಿದ್ದಾರೆ. ಅವ್ರು ಬೇಗ ಹೊರಡಬೇಕಾಗಿತ್ತಲ್ಲ, ಹಾಗಾಗಿ ಟೀ ಇಟ್ಟಿದ್ದೆ. ಟೀನ ಅವರು ಕುಡಿದ್ಬಿಟ್ಟು ಹೊರಟರು. ಅವ್ರು ಹೋಗಿ ಸ್ವಲ್ಪ ಹೊತ್ತಾದ್ಮೇಲೆ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನನೂ ಮಾಡಿಕೊಂಡು ಇವಾಗ ಬಂದಿದ್ದೀನಿ. ಮೊದಲಿಗೆ ಬೆಣ್ಣೆ ತೊಗೊಂಡು ಬಂದು ಇಟ್ಟಿದ್ರು ನೆನ್ನೆ, ಅಂದರೆ ತುಪ್ಪ ಖಾಲಿಯಾಗಿತ್ತು. ನಾಳೆ ನಾಗಪ್ಪನಿಗೆ ತನಿ ಕೂಡ ಎರಿಬೇಕಲ್ವ, ಅದಕ್ಕೆ ನಾವು ಎಂಜಿಲ್ ಮಾಡಿರುವಂಥ ತುಪ್ಪನೆಲ್ಲ ಬಳಸಬಾರ್ದು. ಅದಕ್ಕೋಸ್ಕರ ಹೊಸದಾಗಿ ಒಂದು ಅರ್ಧ ಕೆ ಜಿ ಬೆಣ್ಣೆ ತೊಗೊಂಡು ಬಂದು ಅದನ್ನು ಇವತ್ತು ಕಾಯಿಸಿ ಇಡ್ತಾಯಿದ್ದೀನಿ. ನಮ್ಮ ಮನೇಲೇ ಮಾಡಿರುವಂಥ ತುಪ್ಪ ಇನ್ನು ಸ್ವಲ್ಪ ಸ್ವಲ್ಪ ಇದೆ, ಹಾಗೆ ಅದನ್ನು ಆಲ್ರೆಡಿ ನಾವು ಯೂಸ್ ಮಾಡಿಬಿಟ್ಟಿದ್ದೀವಿ, ಅದನ್ನು ತನಿ ಎರಿಯೋದಕ್ಕೆ ಬಳಸೋ ಹಾಗಿಲ್ಲ. ಹಾಗಾಗಿ ಸಪ್ರೇಟಾಗಿ ಬೆಣ್ಣೆ ತೊಗೊಂಡು ಬಂದು ತುಪ್ಪ ಕಾಯಿಸ್ತಾ ಇದ್ದೀನಿ. ಈ ತುಪ್ಪಕ್ಕೆ ಉಪ್ಪು ಎಲ್ಲ ಏನೂ ಹಾಕಿಲ್ಲ, ಜಸ್ಟ್ ಫ್ಲೇವರ್ಗೆ ಅಂತಂತಂದ್ಬಿಟ್ಟು ಒಂದು ಸ್ವಲ್ಪ ಏಲಕ್ಕಿನ ಕುಟ್ಟಿ ಹಾಕಿದ್ದೀನಿ, ಜೊತೆಗೆ ಒಂದೆರಡು ಲವಂಗ ಕೂಡ ಹಾಕಿದ್ದೀನಿ. ಕೊನೆಯದಾಗಿ ಇನ್ನೇನು ತುಪ್ಪ ಕಾಯ್ತಾ ಬಂತು ಅನ್ನುವಾಗ ಒಂದು ವೀಳ್ಯದೆಲೆ ನಮ್ಮದೇ ಗಿಡದಲ್ಲಿ ಬಿಟ್ಟಿರೋದನ್ನು ಇದರೊಳಗಡೆ ಹಾಕ್ತಾಯಿದ್ದೀನಿ.
ತುಪ್ಪ ತುಂಬ ಘಮಘಮ ಅಂತ ಇರುತ್ತೆ. ಇದೇ ತುಪ್ಪನ ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಿಂಡಿಗಳನ್ನ ಮಾಡ್ತೀವಲ್ವ, ರವೆ ಉಂಡೆ ಎಲ್ಲ, ಅದಕ್ಕೆಲ್ಲ ಮಾಡೋದಕ್ಕೆ ಬಳಸ್ಕೋತೀನಿ. ಮನೇಲೇ ಕೆನೆ ಕೂಡಿಟ್ಟು ಬೆಣ್ಣೆ ತೆಗೆದು ತುಪ್ಪ ಮಾಡೋದ್ರಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತೇ ತುಪ್ಪ ಕಾಯಿಸ್ಬೇಕು. ಆದರೆ ಅಂಗಡಿಯಿಂದ ತೊಗೊಂಡು ಬಂದಿರೋಂಥ ಬೆಣ್ಣೆಯಲ್ಲಿ ತುಂಬ ಬೇಗನೆ ತುಪ್ಪ ಕಾಯ್ದುಬಿಡುತ್ತೆ. ಜಾಸ್ತಿ ಹೊತ್ತು ಹಾಗೆ ಬಿಟ್ಟರೆ ಕಪ್ಪು ಕಲರ್ ಆಗೋಗುತ್ತೆ, ತುಪ್ಪ ಚೆನ್ನಾಗಿರೋದಿಲ್ಲ. ಈ ಥರ ಪೂರ್ತಿಯಾಗಿ ಕ್ಲಿಯರಾಗಿ ನೊರೆ ನೊರೆ ಬಂದರೆ ತುಪ್ಪ ರೆಡಿಯಾಗಿದೆ ಅಂತ ಅದನ್ನು ಎತ್ತಿಟ್ಕೊಂಡೆ. ಆಮೇಲೆ ನಾನು ಸೋಸ್ಬಿಟ್ಟು ಆನಂತರ ಇವಾಗ ಮೊದಲು ಹಸಿ ಅಕ್ಕಿ ತಂಬಿಟ್ಟು ಮಾಡೋದಕ್ಕೆ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ಒಂದು ಕಪ್ಪು, ಅರ್ಧ ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೀರು ಹಾಕಬಾರ್ದು, ಯಾಕಂದರೆ ನೀರು ಹಾಕಿದ ತಕ್ಷಣ ಬೆಲ್ಲ ಕೂಡ ಕರ್ಗಕ್ಕೆ ಶುರುವಾಗುತ್ತೆ, ತುಂಬ ತೆಳುವಾಗ್ಬಿಡುತ್ತೆ ತಂಬಿಟ್ಟು. ಹಾಗಾಗಿ ಮೊದಲು ಪ್ಲೈನಾಗಿ ಗ್ರೈಂಡ್ ಮಾಡಿಕೊಂಡು ಆನಂತರ ಎಷ್ಟು ಬೇಕೋ ಅಷ್ಟು ನೀರನ್ನ ಮಾತ್ರ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಹುಂಡೆ ಕಟ್ಟಬೇಕು. ಆದಷ್ಟು ಗಟ್ಟಿಯಾಗಿ ಇರುವಾಗಲೇ ನೀವು ಹುಂಡೆ ಕಟ್ಟೋದಕ್ಕೆ ಪ್ರಯತ್ನ ಪಡಿ. ನೀರು ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಟ್ರೆ ಅದ್ರ ಶೇಪೇ ಚೇಂಜ್ ಆಗೋಗುತ್ತೆ. ನೀವು ಮಾಡಿಟ್ಟಾಗ ಒಂಥರ ಇರುತ್ತೆ, ಮಾಡಿ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಫುಲ್ ಅದು ಶೇಪೇ ಇರೋದಿಲ್ಲ, ಆ ರೀತಿ ಆಗುತ್ತೆ. ಹಾಗಾಗಿ ಮೊದಲು ಗಟ್ಟಿಯಾಗಿ ಅದನ್ನು ಕಲಿಸ್ಕೊಳ್ಳಿ. ನೋಡಿ, ಇಷ್ಟು ಗಟ್ಟಿಯಾಗಿ ಇರಬೇಕು. ಆನಂತರ ಅದನ್ನು ಟೈಟಾಗಿ ಮುಷ್ಟಿಯಲ್ಲಿ ಹಿಂಡಿ, ಅಂದರೆ ಉಂಡೆ ಮಾಡಬೇಕಾಗತ್ತೆ. ನಾಗಪ್ಪನಿಗೆ ನೈವೇದ್ಯ ಇಡೋದಕ್ಕೆ ಅಂತ ಮಾಡುವಂಥ ಈ ಹಸಿ ಅಕ್ಕಿ ತಂಬಿಟ್ಟು ಆಗಿರ್ಬೋದು ಅಥವಾ ಚಿಗಳಿ ಉಂಡೆ ಆಗಿರ್ಬೋದು, ಯಾವುದನ್ನು ಅಕ್ಕಿನ ಹುರಿಬಾರ್ದು, ಹಾಗೆ ಎಳ್ಳನ್ನು ಕೂಡ ಹುರಿಬಾರ್ದು, ಹಸಿಯಾಗೇ ಮಾಡಬೇಕಾಗತ್ತೆ. ಜೊತೆಗೆ ಮಡಿಯಿಂದನೇ ಮಾಡಬೇಕು, ಸ್ನಾನ ಮಾಡಿಕೊಂಡೇ ಮಾಡಬೇಕು. ಮತ್ತು ಟೇಸ್ಟು ನೋಡೋದಕ್ಕೆಲ್ಲ ಹೋಗಬಾರ್ದು, ಎಂಜಿಲ್ ಮಾಡಬಾರ್ದು. ಹಸಿ ಅಕ್ಕಿ ತಂಬಿಟ್ಟು ಸುಮಾರು ಏಳು ಉಂಡೆ ಆಯಿತು. ಕೆಲವರು ಎಲ್ಲ ಕಾಳುಗಳನ್ನು ಹಾಕಿ ಅದನ್ನು ನೆನೆಸಿ ಬೆಲ್ಲ ಹಾಕಿಬಿಟ್ಟು ಅದರಲ್ಲೂ ಕೂಡ ಉಂಡೆ ಕಟ್ಟಿ ನಾಗಪ್ಪನಿಗೆ ನೈವೇದ್ಯ ಇಡ್ತಾರೆ. ಆದರೆ ನಮ್ಮ ಕಡೆ ಚಿಗಳಿ ಹಾಗೆ ಹಸಿ ಅಕ್ಕಿ ತಂಬಿಟ್ಟನ್ನ ಮಾತ್ರನೇ ಇಡೋದು. ಇವಾಗ ಎಳ್ಳುಂಡೆ ಅಂದರೆ ಚಿಗಳಿನ ಮಾಡ್ಕೊಳ್ಳೋದಕ್ಕೆ ಕಪ್ಪು ಎಳ್ಳನ್ನು ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ. ನಾನು ಅಕ್ಕಿ ಮತ್ತು ಬೆಲ್ಲನ ರುಬ್ಬಿದ್ನಲ್ಲ, ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ಪು ಬೆಲ್ಲನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಬರಬೇಕು. ನೀರನ್ನು ದಯವಿಟ್ಟು ಹಾಕೋದಕ್ಕೆ ಹೋಗಬೇಡಿ. ಕೊನೆಯದಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಚುಮುಕ್ಸ್ಕೊಂಡು ಉಂಡೆ ಕಟ್ಟಿ. ನೀರು ಹಾಕಿದ್ರೆ ತುಂಬ ತೆಳುವಾಗೋಗುತ್ತೆ, ಕೈಗೆ ಸಿಗೋದಿಲ್ಲ ನಿಮಗೆ, ಆ ರೀತಿ ಆಗುತ್ತೆ. ಸೇಮ್ ನಾವು ಹೇಗೆ ಅಕ್ಕಿ ಹಿಟ್ಟಿನ ತಂಬಿಟ್ಟನ್ನು ಕಟ್ಟಿದ್ವೋ ಅದೇ ರೀತಿ ಇದನ್ನು ಕೂಡ ಕಟ್ಟಬೇಕು. ಇದು ಸ್ವಲ್ಪ ಕೈಗೆ ಅಂಟುತ್ತೆ ನೀರು ಹಾಕೋದ್ರಿಂದ. ತುಂಬ ಕೈಗೆ ಅಂಟ್ತಾ ಇದೆ ಅಂದರೆ ಒಂದು ಸ್ವಲ್ಪ ತುಪ್ಪನ ಕೈಗೆ ಸವರ್ಕೊಂಡು ಆನಂತರ ನೀವು ಈ ಉಂಡೆನ ಕಟ್ಟಿ. ಕರೆಕ್ಟ್ ಮೆಷರ್ಮೆಂಟ್ ತೊಗೊಂಡಿದ್ದೆ ಅಂದರೆ ಒಂದು ಕಪ್ಪು ಕಪ್ಪು ಎಳ್ಳು ಹಾಗೆ ಒಂದು ಕಪ್ಪು ಅಕ್ಕಿ ಹಿಟ್ಟಲ್ಲಿ ಮಾಡಿರುವಂಥ ತಂಬಿಟ್ಟಲ್ಲಿ ನನಗೆ ಈ ಸೈಜಿಂದು ಏಳೇಳು ಚಿಗಳಿ ತಂಬಿಟ್ಟಾಯಿತು, ಹಾಗೆ ಹಸಿ ಅಕ್ಕಿ ತಂಬಿಟ್ಟು ಕೂಡ ಏಳಾಗಿತ್ತು. ಈ ಚಿಗಳಿ ತಂಬಿಟ್ಟಿದೆಯಲ್ಲ, ಇದು ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದು.
ಈ ಹೆಣ್ಣು ಮಕ್ಕಳಿಗೆ ಈ ಚಿಗಳಿ ತುಂಬಾ ಒಳ್ಳೆಯದು. ಹೆಣ್ಣು ಮಕ್ಕಳಿಗೆ ಒಂದೊಂದು ಸ್ಟೇಜಲ್ಲಿ ಅಂದರೆ ಪ್ರಮುಖ ಘಟ್ಟಗಳಲ್ಲಿ ಈ ಎಳ್ಳನ್ನು ತಿನ್ನಿಸ್ತಾರೆ, ಗೊತ್ತಿರ್ಬೋದು ನಿಮಗೆ. ಋತುಮತಿಯರಾಗಿದ್ದಾಗ ಹಾಗೆ ಬಾಣಂತಿಯರಿದ್ದಾಗ ತುಂಬಾ ಹೀಟ್ ಇದು, ಎಷ್ಟು ಬೇಕೋ ಅಷ್ಟು ಮಾತ್ರನೇ ಸೇವನೆ ಮಾಡಬೇಕಾಗತ್ತೆ. ನೀವು ತಂಬಿಟ್ಟನ್ನೆಲ್ಲ ಮಾಡಿ ಎತ್ತಿಟ್ಟೆ. ಎತ್ತಿಟ್ಟಿದ ನಂತರ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆಗಳನ್ನು ಕೂಡ ಇವತ್ತೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾವ್ಯಾವುದು ಬೇಕೋ ಅದನ್ನು ಮಾತ್ರನೇ ತೆಗೆದು ತೊಳೆದು ಇಡ್ತಾ ಇದ್ದೀನಿ. ಹಿತ್ತಾಳೆ ಪಾತ್ರೆಗಳಿಗಿಂತ ಈ ಬೆಳ್ಳಿ ಪಾತ್ರೆಗಳನ್ನ ಕ್ಲೀನ್ ಮಾಡೋದು ತುಂಬಾ ಸುಲಭ. ಯಾವುದೇ ಹುಣಸೆಹಣ್ಣು ಹಾಕದೆ ಕೂಡ ಕೇವಲ ಸಬೀನಾ ಅನ್ನೋ ಪೌಡ್ರನ್ನ ಹಾಕಿ ಒಂದು ಸಲ ಉಜ್ಜಿಬಿಟ್ರೆ ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ. ಅದರಲ್ಲೂ ಈ ಬೆಳ್ಳಿ ಪಾತ್ರೆಗಳನ್ನು ಆದಷ್ಟು ಪ್ಲೈನಾಗಿರುವಂಥದ್ದನ್ನು ತಗೊಂಡ್ರೆ ಕ್ಲೀನ್ ಮಾಡೋದು ಇನ್ನೂ ಸುಲಭ. ಡೈಲಿ ಯೂಸ್ಗೆ ನೀವೇನಾದರೂ ಬೆಳ್ಳಿ ಪಾತ್ರೆಗಳನ್ನ ತೊಗೊತೀರಾ ಅಂದರೆ ದಯವಿಟ್ಟು ಪ್ಲೈನಾಗಿರೋದನ್ನು ತಗೊಳ್ಳಿ. ಡಿಸೈನ್ ಇರೋದನ್ನು ಡೈಲಿ ಯೂಸ್ಗೆ ಬಳಸ್ಕೊಂಡ್ರೆ ಕಪ್ಪು ಕಪ್ಪಗಾಗುತ್ತೆ. ನೀವೆಷ್ಟೇ ತೊಳೆದ್ರೂ ಕೂಡ ಆ ಕಪ್ಪು ಕಲೆಗಳು ಹಾಗೆ ಕಾಣಿಸುತ್ತೆ. ಡಿಸೈನ್ ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಕಪ್ಪು ಕಾಣಿಸ್ತಾ ಇರುತ್ತೆ, ಬೇರೆ ಕಡೆ ಬೆಳ್ಳು ಕಾಣಿಸ್ತಾ ಇರುತ್ತೆ, ತೊಳೆದಿದ್ದೀರೋ ಇಲ್ವೋ ಅನ್ನೋ ಹಾಗಿರುತ್ತೆ. ಹಾಗಾಗಿ ನೀವು ಡೈಲಿ ಯೂಸ್ಗೆ ಅಂತ ತೊಗೊತೀರಾ ಅಂದರೆ ಆದಷ್ಟು ಪ್ಲೈನ್ದೇ ತೊಗೊಳ್ಳಿ. ಕಳಸದ ಚೊಂಬಾಗಿರ್ಬೋದು ಅಥವಾ ಬೇರೆ ಯಾವುದೇ ಆಗಿರ್ಬೋದು, ಆದಷ್ಟು ಪ್ಲೈನ್ ತೊಗೊಳ್ಳಿ. ಇನ್ನು ಯಾವಾಗೋ ಒಂದು ಸಲ, ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಯೂಸ್ ಮಾಡ್ತೀರಾ ಅಂತಂದರೆ ನೀವು ಡಿಸೈನ್ ತೊಗೊಂಡ್ರು ಕೂಡ ನಡೆಯುತ್ತೆ. ಯೂಸ್ ಮಾಡಿ ತೊಳೆದ್ಬಿಟ್ಟು ಇಮಿಡಿಯೇಟಾಗಿ ಅದನ್ನು ಒಂದು ಪೇಪರಲ್ಲಿ ರ್ಯಾಪ್ ಮಾಡಿ ಎತ್ತಿಟ್ಕೊಂಡ್ರೆ ಚೆನ್ನಾಗೇ ಕಾಣಿಸುತ್ತೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ಡೈಲಿ ಯೂಸ್ಗೆ ಅಂತಂದರೆ ಆದಷ್ಟು ಪ್ಲೈನ್ ತೊಗೊಳೋದಕ್ಕೆ ಟ್ರೈ ಮಾಡಿ. ನಾಳೆ ಪೂಜೆಗೆ ಯಾವ್ಯಾವ ಪೂಜೆ ಸಾಮಗ್ರಿಗಳು ಬೇಕೋ ಅದನ್ನೆಲ್ಲದನ್ನು ಕೂಡ ತೊಳೆದು ನಾನು ಇಡ್ತಾಯಿದ್ದೀನಿ. ಹಾಗೆ ಈ ಎಲ್ಲ ಪಾತ್ರೆಗಳನ್ನು ಕೂಡ ಇಮಿಡಿಯೇಟಾಗಿ ಒರೆಸಿ ಇಡ್ತೀನಿ. ಇನ್ನು ಪೂರ್ತಿಯಾಗಿ ದೇವ್ರ ಮನೆಯೂ ಕೂಡ ಇವತ್ತೇ ಕ್ಲೀನ್ ಮಾಡ್ಕೊಳ್ತೀನಿ. ಇನ್ನು ನಾಗಪ್ಪನಿಗೆ ತನಿ ಎರಿವಾಗ ಉಪವಾಸ ಇದ್ದು ಹೋಗಿ ತನಿ ಎರಿಬೇಕು ಅಂತ ಹೇಳ್ತಾರೆ. ಆದಷ್ಟು ಬೆಳಗ್ಗೆನೇ ತನಿ ಎರಿಯೋದಕ್ಕೆ ಪ್ರಯತ್ನ ಪಡಿ. ನೋಡಿ, ಇವಾಗ ನಾನೆಲ್ಲ ಪೂಜಾ ಸಾಮಗ್ರಿಗಳನ್ನು ಕೂಡ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಈ ಎಲ್ಲ ಪಾತ್ರೆಗಳನ್ನ ಒಂದು ಸಲ ಒಣ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡು ಬಿಡ್ತೀನಿ. ಇನ್ನು ಒರೆಸಿದ ನಂತರ ಎಲ್ಲ ಪೂಜಾ ಸಾಮಗ್ರಿಗಳಿಗೆ ಅಂದರೆ ದೀಪಗಳಿಗೆಲ್ಲದಕ್ಕೂ ಅರಿಶಿನ ಕುಂಕುಮ ಇಟ್ಟು ಎಣ್ಣೆ ಬತ್ತಿನೂ ಕೂಡ ಹಾಕಿ ಇಡ್ತೀನಿ, ನಾಳೆ ಪೂಜೆಗೆ ಸುಲಭ ಆಗಲಿ ಅಂದ್ಬಿಟ್ಟು. ಇನ್ನು ಪೂಜೆಗೆ ಏನೇನು ಬೇಕೋ ಅದೆಲ್ಲದನ್ನು ಕೂಡ ತಯಾರು ಮಾಡ್ಕೊಂಡಿದ್ದೀನಿ. ಅಂದರೆ ನಾಳೆ ದೇವ್ರ ಪೂಜೆ ಮಾಡೋದಕ್ಕೆ ಹೂವು ಹಾಗೆ ನೈವೇದ್ಯಕ್ಕೆ ಏನೇನು ಬೇಕೋ ಎಲ್ಲ ಕಾಳುಗಳನ್ನ ನೆನೆಸೋದು ಎಲ್ಲದನ್ನು ಕೂಡ ಹಿಂದಿನ ದಿವಸನೇ ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ನಾವು ಯಾವುದೇ ಹಬ್ಬನಾಗಲಿ ಆಚರಣೆ ಮಾಡ್ಬೋದು. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ nagarapanchami ಹಬ್ಬಕ್ಕೆ ಯಾವ ರೀತಿ ನಾನು ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು, ಯೂಸ್ಫುಲ್ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.